ಅದರಲ್ಲೂ ಕೆ ಜಿ ಎಫ್ ಅಲ್ಲಿರೋ ಹಾಫ್ ಪರ್ಸೆಂಟ್ ಗೋಲ್ಡ್ ನಮ್ಮ ಸೂಪರ್ ಸ್ಟಾರ್ ಯಶ್ ಹತ್ರನೇ ಇದೆ. ಹೆಲೋ ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ. ನಮ್ಮ ರಾಜ್ಯ ಕರ್ನಾಟಕದ ಕೆಲವು ಆಸಕ್ತಿದಾಯಕ ಮಾಹಿತಿಗಳು ನಾವಿವತ್ತು ನೋಡೋಣ. ಆದರೆ ಎಲ್ಲ ಕನ್ನಡಿಗರು ಈ ವಿಡಿಯೋ ನೋಡಲೇಬೇಕು, ಅದನ್ನ ಶೇರ್ ಮಾಡೋ ಜವಾಬ್ದಾರಿ ನಿಮ್ಮದು. ಕರ್ನಾಟಕ ಭಾರತದ ಸಿಕ್ಸ್ ಲಾರ್ಜೆಸ್ಟ್ ಸ್ಟೇಟ್ ಆಗಿದೆ. ಭಾರತದಲ್ಲಿ ಕರ್ನಾಟಕದ area five point eight percent ಆಗಿದ್ರು ಸೆವೆಂಟಿ ಪರ್ಸೆಂಟ್ ಕಾಫಿ ಮತ್ತು ಫೋರ್ಟಿ ಫೈವ್ ಪರ್ಸೆಂಟ್ ಸಿಲ್ಕ್ ಇಡೀ ಭಾರತಕ್ಕೆ ಕರ್ನಾಟಕ ಮಾತ್ರ ಸಪ್ಲೈ ಮಾಡುತ್ತೆ. ಕರ್ನಾಟಕವು ಭಾರತದ ರಕ್ಷಣಾ ಹಾಗೂ ಬಾಹ್ಯಾಕಾಶ ಅಂದರೆ ಡಿಫೆನ್ಸ್ ಆ್ಯಂಡ್ ಏರೋಸ್ಪೇಸ್ ಉತ್ಪಾದನೆಗೆ ಬೆನ್ನೆಲುಬಾಗಿದೆ. ಎಚ್ ಎ ಎಲ್ ಇದು ಬೆಂಗಳೂರಲ್ಲಿ ನಿವಾಸವಾಗಿದೆ. ಇಲ್ಲಿ ಯುದ್ಧ ವಿಮಾನ, ಹೆಲಿಕಾಪ್ಟರ್ ಹಾಗೆ ರಾಕೆಟಿನ ಭಾಗಗಳು ಕೂಡ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ನೈಂಟಿ ಪರ್ಸೆಂಟ್ ಗೋಲ್ಡ್ ಕರ್ನಾಟಕದಲ್ಲೇ ಪ್ರೊಡ್ಯೂಸ್ ಆಗುತ್ತೆ. ಅದಕ್ಕೆ ನಮ್ಮ ನಾಡನ್ನ ಚಿನ್ನದ ನಾಡಂತ ಕರೀತಾರೆ. K G F Kolar gold ಫೀಲ್ಡ್ಸ್ಗೆ ಕರ್ನಾಟಕ ಮನೆಯಾಗಿದೆ. ಅದರಲ್ಲೂ ಕೆ ಜಿ ಎಫ್ ಅಲ್ಲಿರೋ ಹಾಫ್ ಪರ್ಸೆಂಟ್ ಗೋಲ್ಡ್ ನಮ್ಮ ಸೂಪರ್ ಸ್ಟಾರ್ ಯಶ್ ಹತ್ರನೇ ಇದೆ. ಒಂದೇ ಕಲ್ಲಿನಲ್ಲಿ ತಯಾರಿಸಿದ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಮೂರ್ತಿ ಬಾಹುಬಲಿ ಅಥವಾ ಗೊಮ್ಮಟೇಶ್ವರ. ಇದು ನಮ್ಮ ಕರ್ನಾಟಕದ ಹಾಸನ ಜಿಲ್ಲೆ ಶ್ರವಣಬೆಳಗೊಳದಲ್ಲಿದೆ. ಇದರ ಎತ್ತರ ಫಿಫ್ಟಿ ಸೆವೆನ್ ಅಡಿ ಅಂದರೆ ಸೆವೆಂಟೀನ್ ಪಾಯಿಂಟ್ ಫೋರ್ ಮೀಟರ್ ಆಗಿದೆ. ಇದಷ್ಟೇ ಅಲ್ಲ, ಮೋಸ್ಟ್ ವಾಟರ್ ಫಾಲ್ಸ್, ಆನೆಗಳು, ಸ್ಯಾಂಡಲ್ವುಡ್ ಪ್ರೊಡಕ್ಷನ್, ಸ್ಪೈಸ್ ಪ್ರೊಡಕ್ಷನ್, ನಮ್ಮ ಮೈಸೂರು ಅರಮನೆ, ಇದೆಲ್ಲ ಕರ್ನಾಟಕದ ಬ್ಯೂಟಿ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ.